ಬಂದನು ಪಂಚಮೂರ್ತಿಯು ಗಂಧದಂದದಿ ಹಬ್ಬಿದೆ ಅವನ ಕಿರುತಿಯೋ. ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿ ಬುದ್ಧಿ ಮಂದ ಬುದ್ಧಿ.
ಹೊಡಿತೇನೆ ನಿಮ್ಮನ್ನ.
ಎಂತದ
ಮಂದ ಬುದ್ಧಿ ನಂದಲ್ಲ, ಸರಿ ಮಾಡಿ ನೋಡಿ.
ಎಂತದ ಮತ್ತೆ ನಿನ್ನಪ್ಪ ಇದ್ದಾನೆ?
ಅಲ್ಲ, ಮಂದ ಬುದ್ಧಿ ನಿಮ್ಮದು.
ಯಾಕೆ
ಹೋದಲ್ದೆ ಹೋದ್ರೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಕೂತ್ಕೊಂಡು ಹಾ ಅಂತ ನೀವು
ಎಂತ ಮಾಡುದು? ಬಂದು ಸಾಯ್ತಿಲ್ಲ ನಿನ್ನಂತವ, ಎಂತ ಮಾಡುದು?
ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ನಿವಾರಿಸ ಮುಂದೆ. ಏ ನಿವಾರ್ಸ ಏಯ್ ಮಂದ ಬುದ್ಧಿಯ ಜಾಣನವನು ಬಲು ಚಂದದಿ ತಂದಿಗೂ ಮೋಸ ಹೋಗುವನು.
ಮುಂದೆ ನೀವು ಅಷ್ಟೇ, ನೀವು ಹಿಂದೆ ನೀವು.
ಮಂದ ಬುದ್ಧಿಯ ಜಾಣನವನು ಬಲು ಚಂದದಿ ತಂದಿಗೂ ಮೋಸ ಹೋಗುವನು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು ಎಲ್ಲೇ ಹೋಗಲಿ ಎಲ್ಲೇ ಬರಲಿ ನನ್ನ ಆರೋಗ್ಯವನ್ನು ಸರಿಯಾಗಿ ಕೊಡಪ್ಪ. ಅದೆಷ್ಟೋ ಜನರಿಗೆ ಬಡ್ಡಿಗೆ ಹಣವನ್ನು ಕೊಟ್ಟಿದ್ದೇನೆ. ಕೊಟ್ಟಂತ ಹಣ ಬಡ್ಡಿ ಸಮೇತ ಹಿಂತಿರುಗಿ ಹಿಂತಿರುಗಿ ಬರುವ ಹಾಗೆ ಅನುಗ್ರಹ ಮಾಡಪ್ಪ ತಿಮ್ಮಪ್ಪ. ನಮೋ ನಮಃ. ನಮಸ್ಕಾರಪ್ಪ.
ನಮಸ್ಕಾರ.
ಪರಿಚಯ ಆಯ್ತೇನಪ್ಪ?
ಹೇಗೆ ಗೊತ್ತಾತು?
ಹಾ ಹೇಳಪ್ಪ.
ಇದು ನೀವು ಹೆದ್ದಾರಿ ಕೆಲಸಕ್ಕೆ ವಿಜಯಪುರದಿಂದ ಬಂದವರಲ್ದ? ನಿಮ್ಮ ಟೊಪ್ಪಿ, ನಿಂದೊಂದು ಮೀಸೆ, ಆ ಅಂಗಿ, ಆ ಸುಟ್ಟು ಕಚ್ಚೆ, ಅದನ್ನು ಕೊಳಕಟ್ಟಿ ವಸ್ತ್ರ, ಯಬ್ಬಾ, ನೀ ಖಂಡಿತ ವಿಜಯಪುರದವನೇ ಘಾಟಿ.
ಹಾ ಓ ಹಾ
ಏನ್ ತಮ್ಮ, ಎಷ್ಟು ಮಂದಿ ಬಂದಿರೋ?
ಹಾ ಹಾ ಆ ಒಂದು ಹದಿನೈದು ಮಂದಿ ಬಂದೀವಿ. ಕೆಲ್ಸ ಜನ ಬೇಕೇನ್ರಿ?
ನಮ್ಮ ಮನೆದೆಲ್ಲ ಕೆಲಸ ಆಯ್ತಾ?
ಹಾ
ನಮ್ಮ ಮೇಳಕ್ಕೆ ಬೇಕಾದ್ರೆ ಬಾ, ನಿಮ್ಮಂಗೆ ಬಂದವ್ ಸುಮಾರು ಜನ ಓಡ್ ಹೋದ್ರು ಮಾರೆ, ಬರುದಾದ್ರೆ ಬಾ.
ನೀವ್ ಅದಿರಲ್ರಿ,
ಹ್ಮ್, ನಮ್ಗೆ ಬೇರೆ ಕೆಲಸ ಉಂಟು ಇಲ್ಲಿ.
ಬಂದವ್ರು ನಿಮ್ ಕೆಲಸ ಮಾಡಕ್ ಸರಿ ಆಕೈತ್ರಿ.
ಹೌದೌದು.
ಇಲ್ಲ ಹೊಟ್ಟಿಗಿಟ್ಟು ಮಾರಿ ನೀವು ನನ್ನ ನೋಡ್ರಿ ಹಾಗನ್ನಿಸ್ತಾ ಉಂಟಾ?
ಮತ್ತೆಂತದ?
ಸ್ವಾಮಿ, ನಿಮಗ್ ವಿಷಯ ಗೊತ್ತಿಲ್ಲ.
ಹಾ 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 ಹಾ
ಯಾವುದೇ ವ್ಯಕ್ತಿ ಆಗಲಿ ಎಷ್ಟೇ ಇರ್ಲಿ ಉಂಟು ಅಂತ ತೋರಿಸ್ಕೊಳ್ಬಾರ್ದು. ಒಂದ್ ರೀತಿ ನಿಮ್ಮ ಹಾಗೆ ಇರ್ಬೇಕು.
ಎಂತ ಹೇಳುದ?
ನೀವ ಒಂದು ಮನೆ ಕಟ್ಟಿದ್ದೀರಿ, ಹೀಗ್ ಮಾಡಿ ನೋಡ್ಬೇಕು.
ಹ್ಮ್
ಅಷ್ಟು ದೊಡ್ಡ ಮನೆ ಎಂತ ಒಂದ್ ಮನೆ ಗಾಡಿ ತಕೊಂಡ್ರ ಹದಿನೆಂಟು ಲಕ್ಷ.
ಹಾ ಹ್ಮ್
ಅದ್ ಯಾವ್ದಾದ್ರು ಉಂಟು ಮುಖದಲ್ಲಿ ಭಾವನೆ ತೋರಿಸ್ತೀರಾ ನೀವು?
ಕಣ್ಣು ಹಾಕಿ ಸಾಯ್ಬೇಡಿ ಮಾರ್ರೆ, ಅದೊಂದು ಸುಳಿತಿ ಇರ್ಲಿ ಅದು.
ಅದು ದೇವರನ್ನ ಮಾಡಿ ಹೇಳ್ತೇನೆ, ಸುರಕ್ಷಿತವಾಗಿರ್ತದೆ. ಯಾಕೆ ಹೇಳಿ?
ಯಾಕೆ
ಆ ಗಾಡಿ ಓಡಿಸುವುದೇ ಇಲ್ಲ ನೀವು, ಮನೆಯಲ್ಲೇ ನಿಲ್ಸಿಡು. ಎಲ್ಲಾರು ಕಾರ್ಯಕ್ರಮಕ್ಕೆ ಹೋಗುದಿದ್ರೆ ಬೇರೆ ಗಾಡಿ ಕಂಡ್ರೆ ಹೀಗ ಅನ್ನೋದು ನೀವು ಸಾಕ. ಮತ್
ಪಾಪಿ ಮಗನೇ, ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಆಚೆ ಇದ್ದದ್ದು ಎಂತ ನೋಡು ಒಂಚೂರು ಅಲ್ಲಿ.
ಇವತ್ತು ಯಾರು ಎಲ್ಲ ದೇಣಿ ದೇಣಿಗೆ ಯಾಕೆ ತಗೊಂಡು ಬಂದದ್ದು ಬಹುಶಃ ಅದಕ್ಕೆ ತಂದಿರ್ಲಿ.
ಇದು ಸಾಕ ಮತ್ತು ಮುಂದುವರ್ಸ್ಬೇಕ?
ಮುಂದುವರ್ಸ.
ಸಾಕಲ್ಲ?
ಹಾ.
ಮತ್ತಿನ್ ನಾನು ಮಾತಾಡ್ಸ್ಬೇಡ, ಮತ್ತೆ ಮಾತಾಡ್ಸ್ರೆ ಮತ್ತೇನಿಲ್ಲ.
ಹ್ಮ್.
ಸ್ವಾಮಿ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಓಯ್. ಹಾ.
ನಾನು ಈ ಅರಮನೆಯ ಪಾರುಪತ್ಯಗಾರ ಪಂಚಮೂರ್ತಿ ಅಂತ ಹೇಳಿದ್ರೆ ನಾನೇ.
ಹೌದಾ?
ಈ ಹುದ್ದೆ ನನಗೆ ಸಿಕ್ಕಿದ್ದೇ ಸಿಕ್ಕಿದ್ದು.
ಹಾ.
ನನ್ನ ಕಣ್ಣು ಹೋಗಿದ್ದು ಎಲ್ಲಿಗೆ?
ಎಲ್ಲಿಗೆ?
ಅಡುಗೆ ಕೋಣೆಗೆ ಹೋಗಿದ್ದು.
ಹೌದಾ?
ಹಾ, ಉಗ್ರಾಣಕ್ಕೆ ಹೋಗಿದ್ದು.
ಉಗ್ರಾಣಕ್ಕೆ. ಹಾ.
ಮಹಾರಾಜರು ನನ್ನನ್ನು ಕರೆದು ಹೇಳುವುದು, ನಾಳೆ ದಿವಸ ರಾಜಭೋಜನದ ವ್ಯವಸ್ಥೆ ಆಗಬೇಕು ಅಂತ ಹೇಳುವುದು.
ಹಾ. ಹಾ.
ಒಂದು ಮೂವತ್ತು ಸಾವಿರ ಕೊಟ್ರ ಹದಿನೈದು ಒಳಗೆ ಬಿತ್ತೆ, ಹದಿನೈದರೊಳಗೆ ಎಲ್ಲ ಪೂರೈಸಿ ಬಿಡ್ತೆ ನೋಡಿ.
ಹಾ. ಹೌದಾ? ಹಾ ಹಾ ಹಾ.
ಹಾಗೆ ಹಣ ಸಂಪಾದನೆ ಮಾಡಿ ಮಾಡಿ ಎಷ್ಟು ಮಾಡಿದೆ ಅಂತ ನನಗೆ ಲೆಕ್ಕಾಚಾರ ಇಲ್ಲ.
ಹೋ.
ಸತ್ಯ ಹೇಳ್ಬೇಕಾ, ಕಟ್ಟುವುದಕ್ಕೆ ನಾನೂ ದೊಡ್ಡ ಮನೆ ಕಟ್ಟಿದ್ದೇನೆ ಸ್ವಾಮಿ.
ಹಾ. ಹಾ.
ಐದು ಕೋಣೆಯನ್ನು ಬಾಡಿಗೆ ಕೊಟ್ಟಿದ್ದೇನೆ.
ಹಾ.
ನನಗದೇ ಬೇಸರ ಸ್ವಾಮಿ.
ಯಾಕೆ ಬೇಸರ?
ಈ ನಾಲ್ಕು ಕೋಣೆಯವರು ಸರಿಯಾದ ಸಂದರ್ಭಕ್ಕೆ ನನಗೆ ಬಾಡಿಗೆ ಕೊಡ್ತಾ ಇದ್ದಾರೆ.
ಹ್ಮ್.
ಒಬ್ಬ ಪಾಪಿ ಮಗ ನಾನು ಮಂಗನೆ ಮಾಡ್ತಿದ್ದ ಮಾರ್ರ, ಅವ ಸದಾನಂದ.
ಯಾರು ಮಾರಾಯ ಅದ? ಹಾ.
ನಾನು ಬಾಡಿಗೆ ಕೇಳಬೇಕು ಅಂತ ಹೋಗುದು ಹೌದು, ಎಂತ ಸುಡ್ಗಾಡು ಮಣ್ಣು ಮಣ್ಣು ಕತೆ ಹೇಳೋದು ನೋಡಿ.
ಹಾ. ಹಾ.
ಆ ಕತೆ ಕೇಳ್ಕೊಂಡು ನಾ ಮಂಗನಾಗ ಹೇ ಮಾಡಿ ನಿಂತ್ಕೊಳ್ಳುವುದು.
ಹಾ.
ಅವನ್ ಕತೆ ಹೇಳ್ತಾನೆ, ಹೋಗ್ತಿರ್ತಾನೆ.
ಹಾ.
ನಾ ಮತ್ತೆ ಮನೆಗೆ ಬಂದಾಗ ಯೋಚನೆ ಮಾಡುವುದು, ಓಹೋ ನಾ ಬಾಡಿಗೆ ಕೇಳಲಿಕ್ಕೆ ಹೋಗಿದ್ದು ಅಂತ.
ಹಾ.
ಮತ್ತೆ ನಾ ತಿರುಗಿ ಬರುವುದ್ರೊಳಗೆ ಅವನು ಸಿಗುವುದಿಲ್ಲ ನನಗೆ.
ಹಾ.
ಅದಕ್ಕೆ ಇವತ್ತೊಂದು ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ.
ಏನು?
ಎಲ್ಲಿ ಸತ್ತ ಈಗ ಅವನೊಂದ್ಸರಿ ಸಿಗ್ಬೇಕೀಗ. ಏ ಸದಾ, ಏ ಸದಾ.